ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿ ಕಾವೇರಿ ಕಾಲಿಗೆ ನಮಸ್ಕಾರ ಮಾಡುವಾಗ ಏನಿದು ಕಾಟಾಚಾರಕ್ಕೆ ಅಂತಾಳೆ ಕಾವೇರಿ. ಲಕ್ಷ್ಮಿ ನೀಟಾಗಿ ನಮಸ್ಕಾರ ಮಾಡಮ್ಮ ಅಂತಾರೆ ಅಜ್ಜಿ. ಆಗ ಲಕ್ಷ್ಮಿ ಸರಿಯಾಗಿ ಕಾಲಿಗೆ ನಮಸ್ಕಾರ ಮಾಡ್ತಾಳೆ. ನೀನು ಇರಬೇಕಾದ ಜಾಗ ಅದೇ, ನನ್ನ ಕಾಲ ಹತ್ರ ಇರಬೇಕಾದವಳು ತಲೆ ಹತ್ತಿ ಕೂತಿದ್ದೆ, ಇನ್ಮೇಲೆ ತಲೆಯಿಂದಲೂ ಇಳಿಸ್ತೀನಿ, ನಿನ್ನ ತಲೆಗೆ ಹತ್ತಿದ್ದನ್ನು ಇಳಿಸ್ತೀನಿ ಅಂತ ಕಾವೇರಿ ಯೋಚನೆ ಮಾಡ್ತಾಳೆ. ಬನ್ನಿ ಒಳಗೆ ಅಂತಾರೆ ಕೃಷ್ಣಕಾಂತ್. ಎಲ್ಲರೂ ಒಳಗೆ ಹೋಗ್ತಾರೆ. ಸುಪ್ರೀತಾ ಲಕ್ಷ್ಮಿನ ಕರ್ಕೊಂಡು ಹೋಗ್ತಾಳೆ. ಕಾವೇರಿ ಕೃಷ್ಣಕಾಂತ್ ಎಲ್ಲ ಸೋಫಾ ಮೇಲೆ ಬಂದು ಕೂತ್ಕೋತಾರೆ. ಮೇಡಮ್, ನೀವು ಬರ್ತೀನಿ ಅಂತ ಗೊತ್ತಾದ ಕೂಡಲೇ ನಾನು ಕೈಯಾರೆ ಸ್ವೀಟ್ ಮಾಡಿದ್ದೀನಿ, ತಗೊಳ್ಳಿ ಮೇಡಮ್ ಅಂತ ಕೊಡ್ತಾಳೆ ಚಿಂಗಾರಿ. ನೀವು ತಗೊಳ್ಳಿ, ನೀವು ಸ್ವೀಟು ಅಂತ ಲಕ್ಷ್ಮಿಗೆ ಕೊಡೋಕೆ ಬಂದರೆ ಲಕ್ಷ್ಮಿ ತಗೊಳ್ಳಲ್ಲ. ನಾನು ಬರೋದ್ರಿಂದ ಎಲ್ರಿಗೂ ಇಷ್ಟು ಖುಷಿಯಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅಂತಾಳೆ ಕಾವೇರಿ. ಹಾಂ ಅಮ್ಮ, ಎಲ್ರಿಗೂ ಖುಷಿನೇ, ಆದರೆ ಕೆಲವರಿಗೆ ಮಾತ್ರ ನೀನು ಮನೆಯಲ್ಲಿರೋದು ಹೊಟ್ಟೆ ಉರಿ ಅಂತಾಳೆ ವಿಧಿ. ವಿಧಿ, ಕಾವೇರಿ ಮನೇಲಿದ್ದರೆ ಯಾರಿಗೆ ಹೊಟ್ಟೆ ಉರಿ? ಸುಮ್ಮನೆ ಇಲ್ಲದೇ ಇರೋದನ್ನೆಲ್ಲ ಮಾತಾಡಿ ಬೆಂಕಿ ಹಚ್ಚೋಕ್ಕೆ ನೋಡಬೇಡ ಅಂತಾರೆ ಅಜ್ಜಿ. ಅಯ್ಯೋ, ನಾನು ಯಾಕೆ ಬೆಂಕಿ ಹಾಕಲಿ, ಉರಿತಾ ಇರೋ ಬೆಂಕಿನೇ ಸಾಕಾಗಲ್ವಾ? ಅದಿರಲಿ, ಅಮ್ಮ ಮನೆಗೆ ಬಂದಾಯ್ತಲ್ಲ, ಕೆಲವೊಂದು ಲೆಕ್ಕ ಚುಕ್ತಾ ಆಗಬೇಕು. ಲಕ್ಷ್ಮಿ ಯಾವಾಗ ಮನೆ ಖಾಲಿ ಮಾಡ್ತೀಯಾ ಅಂತಾಳೆ ವಿಧಿ. ವಿಧಿ, ಏನು ಮಾತಾಡ್ತಿದ್ಯಾ? ಲಕ್ಷ್ಮಿ ಯಾಕೆ ಮನೆ ಖಾಲಿ ಮಾಡಬೇಕು ಅಂತಾಳೆ ಸುಪ್ರೀತಾ. ನೀವು ಮಾತಾಡಬೇಡಿ ಅತ್ತೆ, ನಿಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತಾಳೆ ವಿಧಿ. ನಾನು ಈ ಮನೆಯವಳು ಅಂದಮೇಲೆ ಇಲ್ಲಿ ನಡೆಯೋದೆಲ್ಲ ನನಗೆ ಸಂಬಂಧ ಇದೆ. ಪಾಪ ಲಕ್ಷ್ಮಿ, ಇವಳ್ಯಾಕೆ ಮನೆ ಖಾಲಿ ಮಾಡಬೇಕು ಅಂತಾಳೆ ಸುಪ್ರೀತಾ. ಯಾಕಂದರೆ ಅಮ್ಮ ಇನ್ನೋಸೆಂಟ್ ಅಂತ ಪ್ರೂವ್ ಆದರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಅವತ್ತು ನನ್ನ ಹತ್ರ ಚಾಲೆಂಜ್ ಮಾಡಿದ್ಲು ತಾನೆ, ಅಷ್ಟು ಕಾನ್ಫಿಡೆಂಟಾಗಿ ಹೇಳಿದ್ಲಲ್ಲ, ಚಾಲೆಂಜ್ ಎಕ್ಸ್ಪೆಕ್ಟ್ ಮಾಡಿದ್ಲಲ್ಲ, ಈಗ ಅಮ್ಮ ವಾಪಸ್ ಬಂದಿದ್ದಾರೆ, ಇವಳು ಮನೇಲಿ ಇರಬಾರ್ದು ತಾನೇ ಅಂತಾಳೆ ವಿಧಿ. ವಿಧಿ, ನೀನು ಅಂದಿದ್ದೆ, ಅವಳು ಅಂದಿದ್ಲು, ಏನೇನೋ ಆಗಿ ಕಾವೇರಿ ಮನೆಗೆ ಬಂದಾಯಿತು, ಇನ್ನಾದರೂ ಕಿತ್ತಾಟ ಬಿಟ್ಟು ನೆಮ್ಮದಿಯಾಗಿರೋದು ಕಲೀರಿ ಅಂತಾರೆ ಅಜ್ಜಿ. ಈ ಮನೆ ದೊಡ್ಡವರಾಗಿ ಇವತ್ತೊಂದು ಸರಿಯಾದ ಮಾತಾಡಿದ್ರಿ ಅತ್ತೆ. ನೋಡು ವಿಧಿ, ಆಗಿದ್ದೆಲ್ಲ ಆಗೋಯ್ತು, ಇನ್ನೂ ಎಷ್ಟು ದಿನ ಅಂತ ಲಕ್ಷ್ಮಿ ಮೇಲೆ ಕತ್ತಿ ಮಸೀತೀಯಾ ಅಂತಾಳೆ ಸುಪ್ರೀತಾ. ಅಯ್ಯೋ, ಒಟ್ಟಿನಲ್ಲಿ ಅವಳು ಏನು ಮಾಡಿದ್ರು ಸರಿನಾ ಅಂತಾಳೆ ವಿಧಿ. ವಿಧಿ, ಸಾಕು ಅಂತ ಹೇಳಿದೆ, ಮಾತಾಡ್ತಾ ಹೋದರೆ ಈ ಮನೆಯಲ್ಲಿ ಎಲ್ಲರದ್ದು ಸಾಕಷ್ಟಿದೆ, ಇದನ್ನೇ ಇಲ್ಲಿಗೆ ನಿಲ್ಲಿಸು ಅಂತಾಳೆ ಸುಪ್ರೀತಾ. ಸ್ವಲ್ಪ ಸಮಾಧಾನವಾಗಿರಿ, ಈಗ ಎಲ್ಲ ಸರಿ ಹೋಯ್ತಲ್ಲ ಅಂತಾರೆ ಅಜ್ಜಿ. ನಾನು ಹೇಳಲಿಲ್ವಾ ಅಮ್ಮ, ಆ ದೇವಸ್ಥಾನಕ್ಕೆ ಹೋಗಿ ನಮಗೆ ಏನು ಬೇಕೋ ಕೇಳ್ಕೊಂಡ್ರೆ ನಿಜ ಆಗುತ್ತೆ ಅಂತ. ನೋಡಿದ್ರಾ, ಒಂದು ಕಿತ ಹೋಗಿ ಬಂದ್ರಿ ಮೇಡಮ್ ಮನೆಗೆ ಬಂದುಬಿಟ್ರು, ಸಖತ್ ಪವರ್ಫುಲ್ ದೇವಸ್ಥಾನ ಅಂತಾಳೆ ಚಿಂಗಾರಿ. ಯಾವ ದೇವರ ಆಶೀರ್ವಾದನೋ ಏನು, ಎಲ್ಲ ಸರಿ ಹೋದರೆ ಸಾಕು. ಲಕ್ಷ್ಮಿ, ಈ ಮನೆಗೆ ಯಾವುದೇ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ಹೋಗಿ ದೇವರಿಗೆ ದೀಪ ಹಚ್ಚಮ್ಮ ಅಂತಾರೆ ಅಜ್ಜಿ. ಲಕ್ಷ್ಮಿ ಹೋಗ್ತಾಳೆ. ದೀಪ ಹಚ್ಚೋಕ್ಕೆ ಬೆಂಕಿ ಕಡ್ಡಿನ ಕೀರುವಾಗ ಕಾವೇರಿ ಬಂದು ನಿಲ್ಲಿಸು ಅಂತಾಳೆ. ಲಕ್ಷ್ಮಿ ಅವರನ್ನೇ ನೋಡ್ತಾಳೆ. ಕಾವೇರಿ ಬಂದು ಲಕ್ಷ್ಮಿ ಕೈನ ಹಿಡ್ಕೊಂಡು, ಇದು ನನ್ನ ಮನೆ, ನನ್ನ ಮನೆಯಲ್ಲಿ ದೀಪ ಹಚ್ಚೋಷ್ಟು ಧೈರ್ಯನ ನಿನಗೆ? ಈ ಮನೆಯಲ್ಲಿ ದೀಪ ಆರಿಸೋಕ್ಕೆ ಟ್ರೈ ಮಾಡಿದವಳು ನೀನು, ಈಗ ದೀಪ ಹಚ್ಚೋ ನಾಟಕ ಮಾಡ್ತಿದ್ದೀಯಾ? ಮನೆಯವ್ರ ನೆಮ್ಮದಿ ಹಾಳು ಮಾಡಿ ಮನೆಯವ್ರ ನಂಬಿಕೆಗೆ ಮೋಸ ಮಾಡಿರೋ ನಿನಗೆ ದೀಪ ಹಚ್ಚೋ ಅಷ್ಟು ಯೋಗ್ಯತೆಯೂ ಇದೆಯಾ ಅಂತಾಳೆ ಕಾವೇರಿ. ಏನು ಮಾಡ್ತಿದ್ದೀಯೇ ದೇವರಿಗೆ ದೀಪ ಹಚ್ಚುವಾಗ ಅಂತಾರೆ ಅಜ್ಜಿ. ಆಗ ಕಾವೇರಿ ಲಕ್ಷ್ಮಿನ ಎಳ್ಕೊಂಡು ಬರ್ತಾಳೆ. ಈಚೆ ಅಂಕಿತ್ ರೋಡಲ್ಲಿ ಬರ್ತಾ, ಅಲ್ಲ ಇಷ್ಟು ಒಳ್ಳೆ ಫೋನು ಮನೆ ಕೆಲಸದವಳ ಹತ್ರ ಪರವಾಗಿಲ್ವಾ ಸುಬ್ಬಕ್ಕ ಮೊಬೈಲ್ ಅಂಗಡಿಯನ್ನು ಲಾಕ್ ಓಪನ್ ಮಾಡಿಕೊಟ್ಟ, ನೋಡೋಣ ಇದರಲ್ಲಿ ಯಾರ್ಯಾರಿಗೆ ಕಾಲ್ ಮಾಡಿದ್ದಾರೆ, ಏನೇನು ಸೀಕ್ರೆಟ್ ಇದೆ ಅಂತ. ಏನಿದು ಇದರಲ್ಲಿ ಬರೀ ನಂಬರ್ಗಳೇ ಇದೆಯಲ್ಲ, ಅದು ಗಂಟೆಗಟ್ಟಲೆ ಮಾತಾಡಿರೋದು. ಈ ಸುಬ್ಬಕ್ಕ ಫೋನಲ್ಲಿ ಮಾತಾಡೋದೇ ಕೆಲಸ ಮಾಡ್ಕೊಂಡು ಬಿಟ್ಟಿದ್ದಾರೆ, ಇದರಲ್ಲಿ ಮಾತಾಡೋದು ಬಿಟ್ಟರೆ ಬೇರೆ ಏನೂ ಸೀಕ್ರೆಟ್ ಕಾಣ್ತಿಲ್ವಲ್ಲ.
ಗಂಗಕ್ಕಂಗೆ ಫೋನ್ ಕೊಟ್ಟು ಈ ಫೋನಲ್ಲಿ ಏನೂ ಇಲ್ಲ, ಸುಮ್ಮನೆ ಅನುಮಾನ ಪಡ್ತೀರಾ ಅಂತ ಹೇಳಬೇಕು. ಒಂದೇ ನಂಬರಿಂದ ಇಷ್ಟೊಂದು ಕಾಲ್ ಮಾಡಿದರೆ ಯಾರ್ದಿರ್ಬೋದು? ಡೈಲಿ ಮಾಡಿದ್ದಾರೆ. ಮನೆಯವ್ರ ನಂಬರ್ ಆದರೆ ಸೇವ್ ಮಾಡ್ಕೋತಾರೆ, ಈ ನಂಬರ್ನ ಸೇವ್ ಮಾಡಿಲ್ಲ. ಅನ್ನೋನ್ ನಂಬರ್ ಜೊತೆ ಯಾಕಿಷ್ಟು ಮಾತಾಡ್ತಾರೆ, ಯಾರು ಇರ್ಬೋದು ಆ ನಂಬರು ಅಂತ ಆ ನಂಬರ್ಗೆ ಕಾಲ್ ಮಾಡ್ತಾನೆ ಅಂಕಿತ್. ಅದು ಕಾವೇರಿ ಜೈಲಿಂದ ತಂದಿರೋ ಮೂಟೆಯಲ್ಲಿ ರಿಂಗ್ ಆಗುತ್ತಾ ಇರುತ್ತೆ, ಅದು ಕಾರಲ್ಲಿರುತ್ತೆ. ಮತ್ತೆ ಮತ್ತೆ ಅಂಕಿತ್ ಫೋನ್ ಮಾಡಿ ಯಾರೂ ಕಾಲ್ ರಿಸೀವ್ ಮಾಡ್ತಿಲ್ಲ ಅಂತಾನೆ. ಈಚೆ ಅಜ್ಜಿ, ಏಯ್ ಕಾವೇರಿ ಬಿಡೆ, ಏನು ಮಾಡ್ತಿದ್ಯಾ ಅಂತಾರೆ. ಅಮ್ಮ, ಮೋಸ ಮಾಡೋರಿಗೆ ಈ ಮನೇಲಿ ಜಾಗ ಇಲ್ಲ. ಮಾಡೋದೆಲ್ಲ ಮಾಡಿ ಮನೇನ ಗುಂಡಾಂತರ ಮಾಡಿ ಈಗ ದೀಪ ಹಚ್ಚೋ ನಾಟಕ ಮಾಡಿದರೆ ನಾನು ಸುಮ್ಮನೆ ಇರ್ತೀನ? ಮೋಸ ಮಾಡೋರಿಗೆ ಈ ಮನೇಲಿ ಜಾಗ ಇಲ್ಲ, ಮನೆ ಬಿಟ್ಟು ಆಚೆ ಹೋಗ್ತಾ ಇರು ಅಂತಾಳೆ ಕಾವೇರಿ. ಮನೆ ಸೊಸೆನ ಮನೆ ಬಿಟ್ಟು ಹೋಗಂತಿದ್ದಿಲ್ಲ, ಮನೆಗೆ ಒಳ್ಳೇದಾಗುತ್ತೇನೆ ಅಂತಾರೆ ಅಜ್ಜಿ. ನಾನು ಮನೆಯಿಂದ ಆಚೆ ಹೋದಾಗ ಹಾಲು ಹುಣ್ಣಿಮೆ ಆಗಿತ್ತಾ? ನಾನು ಈ ಮನೆಗೆ ಏನೂ ಆಗಿರಲಿಲ್ವಾ? ನಾನು ನಿನ್ನ ಮಗಳಮ್ಮ, ಇವಳು ಅತ್ತೆ. ನನ್ನ ಮೇಲೆ ಕೋಪ, ಕೊಲೆ ಆರೋಪ ಮಾಡಿ ನನ್ನನ್ನು ಜೈಲು ಸೇರೋ ಹಾಗೆ ಮಾಡಿದ್ಲು. ಆಗ ಈ ಮನೆಗೆ ಒಳ್ಳೇದಾಗಿತ್ತಾ? ಈಗ ಆ ಮಾತೆಲ್ಲ ಬೇಡಮ್ಮ, ಇವಳು ಆಚೆ ಹೋಗಬೇಕು ಅಷ್ಟೇ ಅಂತ ಲಕ್ಷ್ಮಿ ಕೈನ ಕಾವೇರಿ ಎಳಿತಾಳೆ. ಆಗ ಲಕ್ಷ್ಮಿ ಕಾವೇರಿ ಕೈನ ಹಿಡ್ಕೊಂಡು, ಸಾಕು ಅತ್ತೆ, ಸುಮ್ಮನೆ ಇದ್ದೀನಿ ಅನ್ನೋ ಕಾರಣಕ್ಕೆ ನೀವು ಹೇಳಿದ್ದನ್ನೆಲ್ಲ ಒಪ್ಕೋತೀನಿ ಅಂತ ಅಲ್ಲ. ಇವತ್ತು ಕೋರ್ಟಲ್ಲಿ ಏನು ನಡೆದಿದೆ ಅನ್ನೋದು ಅಲ್ಲಿದ್ದವರಿಗೆ ಮಾತ್ರ ಗೊತ್ತು. ಆದರೆ ಸತ್ಯ ಏನು ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು. ಸತ್ಯನ ಒಪ್ಕೊಳ್ಳೋದಕ್ಕೆ ಧೈರ್ಯ ಬೇಕು ಅತ್ತೆ, ಆ ಧೈರ್ಯ ನಿಮಗೆ ಇಲ್ಲ. ನೀವು ಮಾಡಿರೋದನ್ನು ಮರೆ ಮಾಚೋದಕ್ಕೆ ಸುಳ್ಳು ಸಾಕ್ಷಿನ ಸೃಷ್ಟಿ ಮಾಡಿ ಕಾನೂನು ಕಣ್ಣಿಗೆ ಮಣ್ಣೆರ್ಚ್ತಾ ಇರೋದು ನೀವು ಅಂತಾಳೆ ಲಕ್ಷ್ಮಿ. ಮಾತಿನ ಮೇಲೆ ನಿಗಾ ಇರಲಿ ಲಕ್ಷ್ಮಿ ಅಂತಾಳೆ ಕಾವೇರಿ. ನನ್ನ ಮಾತಿನ ಮೇಲೆ ನನಗೆ ನಿಗಾ ಇದೆ, ನಾನು ಏನು ಮಾಡ್ತಿದ್ದೀನಿ ಅನ್ನೋ ಪ್ರಜ್ಞೆನೂ ಇದೆ ಅಂತಾಳೆ ಲಕ್ಷ್ಮಿ. ನಿನ್ನ ಪುರಾಣ ಎಲ್ಲ ನನ್ನ ಹತ್ರ ಇಟ್ಕೋಬೇಡ ಲಕ್ಷ್ಮಿ, ನೀನು ನನಗೆ ಎಷ್ಟು ಮೋಸ ಮಾಡಿದ್ಯಾ, ಯಾಮಾರಿಸಿದ್ಯಾ ಅಷ್ಟು ಸಾಕು ನಿನ್ನ ಈ ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಅಂತಾಳೆ ಕಾವೇರಿ. ಅತ್ತಿಗೆ, ಆರೋಪ ಬಂದ ತಕ್ಷಣ ಮನೆಯಿಂದ ಆಚೆ ಹೋಗಬೇಕು ಅನ್ನೋದಾದರೆ ಈ ಮನೇಲಿ ಯಾರೂ ಇರ್ತಾ ಇರಲಿಲ್ಲ. ಮನೆ ಒಳ್ಳೇದಕ್ಕೋಸ್ಕರ ಇಷ್ಟೆಲ್ಲ ಮಾಡಿರೋ ಲಕ್ಷ್ಮಿನ ಹೊರಗಡೆ ಹಾಕಬೇಕು ಅನ್ನೋದು ಏನು ನ್ಯಾಯ ಅಂತಾಳೆ ಸುಪ್ರೀತಾ. ಅದನ್ನು ನಿನಗೆ ಹೇಳಬೇಕಾಗಿಲ್ಲ, ಇದು ನನ್ನ ಮನೆ, ನನ್ನ ನಿರ್ಧಾರ, ಇವಳು ಆಚೆ ಹೋಗಬೇಕು ಅಷ್ಟೇ ಅಂತಾಳೆ ಕಾವೇರಿ. ಕಾವೇರಿ ಆತಂಕದ ನಿರ್ಧಾರ ತಗೋಬಾರ್ದು ಅಂತಾರೆ ಅಜ್ಜಿ. ಅಮ್ಮ, ಇದು ನನ್ನ ಮನೆ, ನಾನು ಈ ಮನೆ ಯಜಮಾನಿ, ಇಲ್ಲಿ ಎಲ್ಲನೂ ನಿರ್ಧಾರ ಮಾಡೋಳು ನಾನು, ಲಕ್ಷ್ಮಿ ಅಲ್ಲ. ಇವಳು ಯಾವುದೋ ಕಿರಾಣಿ ಅಂಗಡೀಲಿ ಸಕ್ಕರೆ ಪೊಟ್ಟಣ ಕಟ್ಕೊಂಡು ಇದ್ದವಳನ್ನು ಈ ಅರಮನೆಗೆ ಕರ್ಕೊಂಡು ಬಂದು ರಾಣಿ ಮಾಡಿದೆ ನೋಡು, ಆ ನಿಯತ್ತಿಲ್ಲ ಇವಳಿಗೆ. ನನ್ನ ಮೇಲೆ ದ್ವೇಷ ಸಾಧಿಸ್ತಾಳೆ. ಯಾರು ಏನೇ ಹೇಳಿದರೂ ನಾನು ಮಾಡಿರೋ ನಿರ್ಧಾರ ಬದಲಾಗಲ್ಲ, ನಡಿ ಅಂತ ಮತ್ತೆ ಲಕ್ಷ್ಮಿ ಕೈನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾಳೆ ಕಾವೇರಿ. ಈಚೆ ಕೀರ್ತಿ, ಯಾಕೆ ಮಮ್ಮಿ ನನ್ನ ಬೇಜಾರು ಮಾಡ್ತೀಯಾ ಅಂತಾಳೆ. ನಾನು ಏನು ಮಾಡಿದೆ ಅಂತಾರೆ ಕಾರುಣ್ಯ. ನಾನು ಲಚ್ಚಿ ಜೊತೆಗೆ ಹೋಗೋಕೆ ಬಿಡದೆ ಯಾವಾಗಲೂ ಕೈ ಹಿಡ್ಕೊಂಡು ಇಲ್ಲಿ ಕರ್ಕೊಂಡು ಬರ್ತೀಯಲ್ಲ, ತಪ್ಪಲ್ವಾ ಅಂತಾಳೆ ಕೀರ್ತಿ. ಅಷ್ಟೇನಾ ಅಂತಾಳೆ ಕಾರುಣ್ಯ. ಯಾವ ಕಾರಣಕ್ಕೆ ನಿನ್ನ ಅಲ್ಲಿಗೆ ಹೋಗಬಾರ್ದು ಅಂತ ತಡೀತಿದ್ನೋ ಆ ಕಾರಣ ಊರಿಗೆಲ್ಲ ಗೊತ್ತಾಗಿದೆಯಲ್ಲ ಮಗಳೇ, ಇನ್ನು ನಿನ್ನ ಖುಷಿನ ನಾನು ಯಾಕೆ ಬೇಡ ಅನ್ಲಿ ಅಂತ ಯೋಚನೆ ಮಾಡ್ತಾರೆ ಕಾರುಣ್ಯ. ಮಾಮ್, ನಾನು ಲಚ್ಚಿ ಮನೆಗೆ ಹೋಗಿ ಬರಲಾ ಪ್ಲೀಸ್ ಅಂತಾಳೆ ಕೀರ್ತಿ. ಸರಿ ಹೋಗ್ಬಾ, ಕಾವೇರಿ ಆಂಟಿ ಜೊತೆ ಮಾತಾಡೋಕೆ ಹೋಗಬೇಡ, ಲಕ್ಷ್ಮಿ ಜೊತೆ ಮಾತಾಡಿಕೊಂಡು ಬೇಗ ಬರಬೇಕು ಆಯಿತಾ ಅಂತಾರೆ ಕಾರುಣ್ಯ. ಓಕೆ, ವಿಲನ್ ಆಂಟಿನೇ ಬಂದು ಮಾತಾಡಿಸಿದ್ರೆ ಅಂತಾಳೆ ಕೀರ್ತಿ. ಹಾಗೆಲ್ಲ ಹೇಳಬಾರ್ದು ಅಂತಾರೆ ಕಾರುಣ್ಯ. ಲಚ್ಚಿಗೆ ಬೇಜಾರಾಗಿದೆಯಲ್ಲ, ಅದಕ್ಕೆ ಗ್ರೀಟಿಂಗ್ ಕಾರ್ಡ್ ಮಾಡ್ಕೊಂಡು ಹೋಗ್ಕೊಡ್ತೀನಿ, ಖುಷಿ ಆಗುತ್ತಲ್ವಾ ಅಂತ ರೂಮಿಗೆ ಬಂದು ಕ್ರಾಫ್ಟ್ ಐಟಮ್ ಎಲ್ಲಿ ಅಂತ ಹುಡುಕ್ತಾ ಇರುವಾಗ ಪಿಸ್ತೂಲನ್ನು ನೋಡ್ತಾಳೆ ಕೀರ್ತಿ.
ಈಚೆ ಕಾವೇರಿ ಲಕ್ಷ್ಮಿನ ಮನೆಯಿಂದ ಆಚೆ ಹಾಕುವಾಗ ವೈಷ್ಣವ್ ಬಂದು ಲಕ್ಷ್ಮಿನ ಹಿಡ್ಕೋತಾನೆ. ಸದ್ಯ ವೈಷ್ಣವಣ್ಣ ಬಂದರು, ಇನ್ನೂ ಈ ಕಾವೇರಿ ಅಮ್ಮನ ಆಟ ಏನೂ ನಡೆಯಲ್ಲ ಅಂತ ಗಂಗಾ ಯೋಚನೆ ಮಾಡ್ತಾಳೆ. ವೈಷ್ಣವ್ ಕರೆಕ್ಟ್ ಟೈಮ್ಗೆ ಬಂದೆ, ನಿಮ್ಮಮ್ಮ ಲಕ್ಷ್ಮಿನ ಮನೆಯಿಂದ ಆಚೆ ಹಾಕ್ತಿದ್ದಾರೆ ಅಂತಾಳೆ ಸುಪ್ರೀತಾ. ನೀವೇನತ್ತೆ ರಾಜ ಪಂಚಾಯಿತಿ ಮಾಡಿಸೋದು? ಮನೆಗೆ ಇವಳಿಂದ ಎಷ್ಟು ತೊಂದರೆ ಆಗಿದೆಯೋ ಅದರ 10 ಪಟ್ಟು ಅಣ್ಣಂಗೆ ತೊಂದರೆ ಆಗಿದೆ. ಹಾಗೆ ನೋಡಿದರೆ ಇವಳಿಗೆ ಈ ಮನೆಯಿಂದ ಅಲ್ಲ, ಅವನ ಲೈಫಿಂದನೇ ಆಚೆ ಹಾಕಬೇಕು, ಆವಾಗಾದರೂ ಅವನು ಉದ್ಧಾರ ಆಗ್ತಾನೆ ಅಂತಾಳೆ ವಿಧಿ. ಏಯ್ ವಿಧಿ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ, ಬಾಯಿಗೆ ಬಂದಾಗ ಮಾತಾಡಬೇಡ ಅಂತಾರೆ ಅಜ್ಜಿ. ವೈಷ್ಣವ್, ಲಕ್ಷ್ಮಿ ಬಗ್ಗೆ ನಿನಗೆ ಗೊತ್ತಿಲ್ವಾ? ಅವಳು ತಪ್ಪು ಮಾಡ್ತಾಳೆ ಅಂತ ನಿನ್ಗೆ ಅನಿಸುತ್ತಾ? ಅವಳು ಏನೇ ಮಾಡಿದರೂ ಅದರ ಹಿಂದೆ ಒಂದು ಒಳ್ಳೆ ಉದ್ದೇಶ ಇರುತ್ತೆ ಅಂತ ನಿನಗೆ ಗೊತ್ತಿಲ್ವಾ? ಈಗ ಆಗಿರೋದಕ್ಕೆ ನಿನಗೆ ಕೋಪ ಬಂದಿರ್ಬೋದು, ಆದರೆ ಸಮಾಧಾನವಾಗಿ ಕೂತು ಯೋಚನೆ ಮಾಡು ವೈಷ್ಣವ್. ನಿಮ್ಮಮ್ಮ ಲಕ್ಷ್ಮಿನ ತಳ್ಳಿಬಿಟ್ರು, ಸದ್ಯ ನೀನು ಬಂದ್ಯಲ್ಲ, ನೀನಾದರೂ ನಿಮ್ಮಮ್ಮಂಗೆ ಹೇಳು ವೈಷ್ಣವ್ ಅಂತಾಳೆ ಸುಪ್ರೀತಾ. ಯಾರು ಹೇಳಿದ್ರು ಅಷ್ಟೇ, ನನ್ನ ನಿರ್ಧಾರ ಬದಲಾಗಲ್ಲ ಪುಟ್ಟ, ನೀನೇನು ಹೇಳಬೇಡ, ನೀನೇ ಹೇಳ್ತಾ ಇದ್ದೆ ತಾನೇ ನ್ಯಾಯ ಎಲ್ರಿಗೂ ಒಂದೇ ಅಂತ. ಲಕ್ಷ್ಮಿ ಹೋಗೋದನ್ನು ತಡೆಯೋ ಹಾಗಿಲ್ಲ ಪುಟ್ಟ ಅಂತಾಳೆ ಕಾವೇರಿ. ನಾನು ಹೋಗಲ್ಲ, ಯಾವುದೇ ಕಾರಣಕ್ಕೂ ಹೋಗಲ್ಲ. ತೀರ್ಪು ನಿಮ್ಮ ಕಡೆ ಆದ ಮಾತ್ರಕ್ಕೆ ನೀವು ಒಳ್ಳೆಯವರು ಅಂತ ಅಲ್ಲ ತಾನೇ? ನೀವು ಹೇಗೆ ಇದನ್ನೆಲ್ಲ ತೀರ್ಮಾನ ಮಾಡ್ತೀರಾ ಅತ್ತೆ? ನನಗೆ ನಿಮ್ಮ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು, ನೀವು ಮಾಡಿರೋ ಕೆಲಸಗಳು ನನಗೆಲ್ಲ ಗೊತ್ತು. ನೀವು ಹೇಗೆ ನನ್ನ ಹೊರಗಡೆ ಹಾಕ್ತೀರಾ? ಹೋಗಲ್ಲ ಅಂದರೆ ಹೋಗಲ್ಲ, ಹೇಳಿ ನಿಮ್ಮಮ್ಮಂಗೆ ರೀ, ನಾನು ಎಲ್ಲಿಗೂ ಹೋಗಲ್ಲ ಅಂತ ಅಂತಾಳೆ ಲಕ್ಷ್ಮಿ. ಮಾಡೋದೆಲ್ಲ ಮಾಡಿಬಿಟ್ಟು ಮನೆಯಿಂದ ಹೋಗಲ್ಲ ಅಂತೀಯ, ಎಷ್ಟೇ ಧೈರ್ಯ ನಿನಗೆ? ಇನ್ನೂ ಇಲ್ಲೇ ಉಳಿಸ್ಕೊಂಡು ಯಾರನ್ನೆಲ್ಲ ಜೈಲಿಗೆ ಕಳಿಸ್ಬೇಕು ಅಂತಿದ್ಯಾ? ಕೋರ್ಟಲ್ಲಿ ನಿನ್ನ ವಿರುದ್ಧ ಎಲ್ಲ ಪ್ರೂವ್ ಆಗಿದೆ, ಸುಮ್ಮನೆ ಹೋಗ್ತಾ ಇರಬೇಕು ಅಂತಾಳೆ ಕಾವೇರಿ. ನೀವು ಬುದ್ಧಿವಂತರು ಅತ್ತೆ, ಕೋರ್ಟಲ್ಲಿ ತೀರ್ಪು ನಿಮ್ಮ ಕಡೆ ಬರೋ ಹಾಗೆ ಮಾಡ್ಕೊಂಡ್ರಿ, ಅಷ್ಟು ಮಾತ್ರಕ್ಕೆ ನೀವು ನಿರಪರಾಧಿ ಅಂತ ಅಲ್ಲ ಅಂತಾಳೆ ಲಕ್ಷ್ಮಿ. ಹೌದು, ನಾನು ಬುದ್ಧಿವಂತೆ ಕಾವೇರಿ ಕಶ್ಯಪ್, ನಾನು ನಿನ್ನಂಥವಳು ಏಟಿಗೆ ಎದುರೇಟು ಕೊಟ್ಟೆ ಕೊಡ್ತೀನಿ, ಆ ದೇವ್ರು ನಿನ್ನ ಬಂಡವಾಳ ಬಯಲು ಮಾಡ್ದ ಅಂತಾಳೆ ಕಾವೇರಿ. ಬಂಡವಾಳ ಬಯಲು ಮಾಡೋದಕ್ಕೆ ನಾನು ಯಾರ ಮೇಲೂ ಕೊಲೆ ಪ್ರಯತ್ನ ಮಾಡಿಲ್ಲ ಅತ್ತೆ. ಹೌದು, ಕೆಲವೊಂದು ವಿಷಯನ ನಾನು ಮನೆಯವರಿಂದ ಮುಚ್ಚಿಟ್ಟೆ, ಯಾಕಂದರೆ ಮನೆಯವರಿಗೆ ಒಳ್ಳೆಯದಾಗಲಿ, ನೀವು ಮುಚ್ಚಿಟ್ಟಿರೋ ಸತ್ಯ ಆಚೆ ಬರಲಿ ಅಂತ. ಆದರೆ ನೀವು ಜೈಲಲ್ಲಿದ್ದರೂ ಬಚಾವಾಗೋದಕ್ಕೆ ನಿಮ್ಮ ಲಾಯರ್ಗೆ ಹೇಳಿ ಕಿಡ್ನಾಪ್ ಮಾಡೋ ಪ್ರಯತ್ನ ಮಾಡಿದ್ದೀರಾ ಅಂದರೆ ನೀವು ಎಷ್ಟು ಯೋಗ್ಯರು ಅಂತ ಅರ್ಥ ಆಗುತ್ತೆ ಅತ್ತೆ ಅಂತಾಳೆ ಲಕ್ಷ್ಮಿ. ಮುಳ್ಳನ್ನು ಮುಳ್ಳಿಂದಲೇ ತೆಗೆಯೋ ದಾರಿ ಅದು, ಇಲ್ಲ ಅಂದರೆ ನಿನ್ನ ಇಷ್ಟು ದೊಡ್ಡ ಮಸಲತ್ತನ್ನು ಬಯಲು ಮಾಡೋಕ್ಕಾಗ್ತಿತ್ತ ನನಗೆ? ಎಲ್ಲ ಮಾಡಿ ನೀನು ನನಗೆ ನ್ಯಾಯ ನೀತಿ ಬಗ್ಗೆ ಮಾತಾಡ್ತೀಯ, ನಿನ್ನ ಮೊಂಡವಾದನ ನಿಲ್ಲಿಸು, just get out of my house ಅಂತಾಳೆ ಕಾವೇರಿ. ರೀ, ನೀವಾದರೂ ಹೇಳಿ, ನಾನು ಯಾರಿಗೂ ಕೆಟ್ಟದ್ದು ಬಯಸಲ್ಲ ರೀ ಅಂತಾಳೆ ಲಕ್ಷ್ಮಿ. ಮಗಳ ಹಾಗೆ ಪ್ರೀತಿ ಮಾಡ್ತಿದ್ದ ನನ್ನಂಥ ಅತ್ತೆನ ದ್ವೇಷ ಮಾಡೋದು ಕೆಟ್ಟದ್ದಲ್ವಾ, ನಡಿ ಆಚೆಗೆ ಅಂತಾಳೆ ಕಾವೇರಿ. ರೀ ಮಾತಾಡ್ರಿ, ಯಾಕ್ರಿ ಹೀಗೆ ನಿಂತಿದ್ದೀರಾ, ಅವ್ರು ನನ್ನ ಮನೆಯಿಂದ ಆಚೆ ಹಾಕ್ತಿದ್ದಾರೆ ಅಂತಾಳೆ ಲಕ್ಷ್ಮಿ. ಈ ವಿಷಯದಲ್ಲಿ ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ಅಮ್ಮ ಏನು ಹೇಳ್ತಿದ್ದಾರೋ ಅದನ್ನೇ ಕೇಳು ಅಂತಾನೆ ವೈಷ್ಣವ್. ಆಗ ಲಕ್ಷ್ಮಿ ಶಾಕ್ನಿಂದ ನೋಡ್ತಾಳೆ, ಕಾವೇರಿ ಸ್ಮೈಲ್ ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.